ಎಷ್ಟರದ್ದು? ಎರಡರದ್ದು ಎಷ್ಟು? ಮೂರದ್ದು? ಮೂರದ್ದು ಎಷ್ಟು? ಎಂಟರದ್ದು? ಎಂಟರದ್ದು ಎಷ್ಟು? ಎಂಟು ವರ್ಗ ಎಷ್ಟು? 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 ಒಂಬತ್ತರದ್ದು? ಏಳರದ್ದು? ಏಳರದ್ದು ಎಷ್ಟು? ಎಷ್ಟು? ಗೌರಿ, ನದಿಗಳು ಹೇಳಿ. ಕರ್ನಾಟಕ ನದಿಗಳು ಎಷ್ಟು ಜಿಲ್ಲೆ ಹೇಳ್ಬೇಕು?
ಕರ್ನಾಟಕ ನದಿಗಳು ಮೂವತ್ತಾರು. ಕಾವೇರಿ ನದಿ, ಕೃಷ್ಣ ನದಿ, ತುಂಗಭದ್ರಾ ನದಿ, ಕಾಳಿಂಗ ನದಿ, ಅಘನಾಶಿನಿ ನದಿ, ಭದ್ರಾ ನದಿ, ತುಂಗಾ ನದಿ, ಶರಾವತಿ ನದಿ, ಮಲಪ್ರಭಾ ನದಿ, ಘಟಪ್ರಭಾ ನದಿ, ಕಬಿನಿ ನದಿ, ಕೋಲಾರ ನದಿ, ಅರ್ಕಾವತಿ ನದಿ, ಪೆನ್ನಾರ್ ನದಿ, ನೇತ್ರಾವತಿ ನದಿ, ಭೀಮಾ ನದಿ, ಕುಮಾರಧಾರ ನದಿ, ವರದೆ ನದಿ, ಶಿಂಷ ನದಿ, ಮಾಂಡವಿ ನದಿ, ಸೌಪರ್ಣಿಕ ನದಿ, ಮಾರ್ಕಂಡೇಯ ನದಿ, ಹಿರಣ್ಯ ಹೆಮ್ಮೆ ನದಿ, ವಾರಾಹಿ ನದಿ, ಗಿಯಾರಂಗಿ ನದಿ, ಹೇಮಾವತಿ ನದಿ, ಶಾಂಭವಿ ನದಿ, ಕುಮಾರದೇವತಿ ನದಿ, ಕುರ್ಪರ್ ನದಿ, ಸುವರ್ಣವತಿ ನದಿ, ಯಗಚಿ ನದಿ, ಚಕ್ರ ನದಿ, ಕಾಗಿ ನದಿ, ಮಂಜಿ ನದಿ, ಲಕ್ಷ್ಮಣ ತೀರ್ಥ ನದಿ.
ನಿನ್ನ ನಿನ್ನ ಹೆಸರು? ನೀ ಎಷ್ಟನೇ?
ಎರಡು ಮೂರನೇ.
ಮೂರನೇ ತರಗತಿ. ನದಿಗಳು ಎಷ್ಟು? ಕರ್ನಾಟಕ ನದಿಗಳು ಎಷ್ಟು ಹೇಳಿ ನೋಡಮ್ಮ.
ಮೂವತ್ತಾರು. ಮೂವತ್ತಾರು. ಕರ್ನಾಟಕ ನದಿಗಳು ಮೂವತ್ತಾರು. ಕಾವೇರಿ ನದಿ, ಕೃಷ್ಣ ನದಿ, ತುಂಗಭದ್ರಾ ನದಿ, ಕಾಳಿಂಗ ನದಿ, ಅಘನಾಶಿನಿ ನದಿ, ಭದ್ರಾ ನದಿ, ತುಂಗಾ ನದಿ, ಶರಾವತಿ ನದಿ, ಮಲಪ್ರಭಾ ನದಿ, ಘಟಪ್ರಭಾ ನದಿ, ಕಬಿನಿ ನದಿ, ಕೋಲಾರ ನದಿ, ಅರ್ಕಾವತಿ ನದಿ, ಪೆನ್ನಾರ್ ನದಿ, ನೇತ್ರಾವತಿ ನದಿ, ಭೀಮಾ ನದಿ, ಕುಮಾರಧಾರ ನದಿ, ವರದೆ ನದಿ, ಶಿಂಷ ನದಿ, ಮಾಂಡವಿ ನದಿ, ಸೌಪರ್ಣಿಕ ನದಿ, ಮಾರ್ಕಂಡೇಯ ನದಿ, ಹಿರಣ್ಯಮ್ಮ ನದಿ, ವರಾಹಿ ನದಿ, ಗಿಯಾರಂಗಿ ನದಿ, ಹೇಮಾವತಿ ನದಿ, ಶಾಂಭವಿ ನದಿ, ಕಪಿಲ ನದಿ.
ಕಾಲ ಏನು ಉಚಿತ ಶಿಕ್ಷಣ ನೀಡ್ತಾ ಇದ್ದಾರಲ್ಲ, ಅಂದ್ರೆ ಈಗ ಸಣ್ಣ ಮಕ್ಕಳಿಗೆಲ್ಲ ಒಳ್ಳೆಯ ಶಿಕ್ಷಣ ಕೊಡ್ತಾ ಇದ್ದಾರೆ, ಇದ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಒಳ್ಳೆಯದ ಬಿಡ್ರಿ. ಮಕ್ಕಳಿಗೆ ಶಿಕ್ಷಣ ಅಂದ್ರೆ ಮೇನ್ ಮೇನ್ ಮಕ್ಕಳ ಶಿಕ್ಷಣ ಮತ್ತು ಸೌಮ್ಯ ಶಿಸ್ತು ಮತ್ತು ಅವ್ರದ್ದೇನು ಪಾಲನೆ ಅದಲ್ಲ, ಅದು ಭಾಳ ಮುಖ್ಯ. ಅದು ಮಾಡ್ಕೊತ ಬಂದಾರಲ್ಲ, ಅವ್ರಿಗೆ ಧನ್ಯವಾದ ಹೇಳ್ತೀವಿ ನಾವು. ಮತ್ತು ಏನು ನಮ್ಮ ಗ್ರಾಮಕ್ಕೆ ಇವತ್ತೇನು ಸೋಮವಾರ, ಇವತ್ತು ಶಿವನ ವಾರ, ನಮ್ಮ ಲಕ್ಷ್ಮೀಪುತ್ರ ಅಪ್ಪವ್ರು ಬಂದಾರಲ್ಲ, ನಾವು ಕೇಳಿದ್ದೀವಿ ಅವ್ರ ಬಗ್ಗೆದಾಗ ಕೇಳಿ ಭಾಳಷ್ಟು ಕೇಳಿದ್ದೀವಿ. ನಮ್ಮ ದೋಸ್ತ ಅಲ್ಲೇ ಕಾಳಸಿದ್ದೇಶ ಅಂತ ನಮ್ಮ ದೋಸ್ತ ಅಣ್ಣ ಹಿಂಗೆ ಅಪ್ಪವರು ಶ್ರೀಶೈಲದಾಗ ಕೂತು ಪವಾಡ ಮಾಡ್ತಾ ಇದ್ದಾರೆ, ಊರಿಗೆ ಬಾ ಜಗದ್ಗುರು ಬರ್ತಾರಂದ್ರೆ ನಮಗೇನೋ ಟೈಮ ಅನಿವಾರ್ಯ ಕಾರಣದಿಂದ ದರ್ಶನಕ್ಕೆ ಹೋಗೋಕ್ಕಾಗಲಿಲ್ಲ. ಮತ್ತು ನಮ್ಮ ಎದುರು ಬಂದು ಕೂತಾರೆ ಅಪ್ಪವರು, ನಾವು ದರ್ಶನ ಭಾಳ ಒಳ್ಳೇದು ಅಂತ ಹೇಳ್ತೀವಿ. ನಮ್ಮ ವಿರೂಪಾಕ್ಷ ಮುತ್ಯವರು, ಸುಬ್ಬಯ್ಯ ಮುತ್ಯನವರು ನಮ್ಗೆ ಏನು ದರ್ಶನ ಆಯ್ತು ಇವತ್ತು ಭಾಳ ಸಂತೋಷ. ಅದ್ರ ಬಗ್ಗೆದಾಗ ಏನು ಎರಡನೇ ಮಾತಿಲ್ಲ. ನಮ್ಮ ಗ್ರಾಮಕ್ಕೆ ಬಂದಾರಲ್ಲ, ನಮ್ಮ ಗ್ರಾಮ ಪವಿತ್ರ ಆತ ಅಂತ ನಾವು ನಂಬ್ತೀವಿ. ಈಗ ಅಂಬಾಭವಾನಿ ವಾರ ಇವತ್ತು ಏನು ಶಿವನ ವಾರ, ಮಳ್ಳೇಶ್ವರ ತಡ್ಕೊಳ ಗ್ರಾಮ ಬಂದಾರ ಪವಿತ್ರ ಆತೀವಿ. ಮಕ್ಕಳ ಬಗ್ಗೆದಾಗ ಭಾಳ ನಮ್ಮ ಹುಡುಗ ಒಳ್ಳೇದು ಹೇಳೋಣಲ್ಲ, ಅದು ಸಂತೋಷ ಅದ ಭಾಳ. ಅದು ಸಂತೋಷ ಅದ. ಒಳ್ಳೆಯ ಶಿಕ್ಷಣ ಕಲಿತ ಹುಡುಗರು ಜರ ಅನುಕೂಲ ಆಗ್ಯದ ಎಲ್ಲ ಜನಕ್ಕೆ. ಅದಕ್ಕೆ.
ಸುಮಾರು ಹನ್ನೆರಡು ವರ್ಷಗಳ ಕಾಲ ಇಲ್ಲಿ ಮಲ್ಲಿಕಾರ್ಜುನ.
ಒಬ್ಬ ಶಿಕ್ಷಕರು ಉಚಿತ ಶಿಕ್ಷಣ ನೀಡ್ತಾ ಇದ್ದಾರೆ, ಇದ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಸರ್, ಇದೇ ಮಾತು ಹೇಳ್ಬೇಕಂದ್ರೆ ನಮ್ಮ ಊರಿನ ವತಿಯಿಂದ ನಾನು ತುಂಬ ಹೆಮ್ಮೆ ಪಡ್ತೀನಿ. ಯಾಕಂದರೆ ಇವತ್ತಿನ ಯುಗದಲ್ಲಿ ದುಡ್ಡು ಮಾಡಬೇಕು, ಹಂಗಿರ್ಬೇಕು, ನಾವು ಹಿಂಗಿರ್ಬೇಕು, ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು ಅನ್ನೋ ದಿನಮಾನದಾಗ ಇವತ್ತು ಸರಿ ಸುಮಾರು ಒಂದು ಹತ್ತರಿಂದ ಹನ್ನೆರಡು ವರ್ಷ ಆಯಿತು. ಅವನೇನು ದೊಡ್ಡ ಶ್ರೀಮಂತ ಅಲ್ಲ, ಗರೀಬರ ಹೊಟ್ಟೆಗೆ ಹುಟ್ಟಿದಂಥವನು. ಶಾಲೆ ಕಲಿತಾ ಕಲಿತಾನೆ, ಕಾಲೇಜ್ ಕಲಿತಾ ಕಲಿತಾ ಕಲಿತಾನೆ ಪುಟ್ಟರಾಜ್ ಸ್ಕೂಲ್ ಅಂತ ಇರ್ತದೆ ಮೊದಲು. ಆ ಸ್ಕೂಲ್ ಮುಖಾಂತರ ಅವರು ಈ ಎಜುಕೇಷನ್ಗೆ ಎಂಟ್ರಿ ಕೊಟ್ಟರು. ಎಂಟ್ರಿ ಕೊಟ್ಟು ಅಲ್ಲಿ ಕಲಿಸ್ತಾ ಕಲಿಸ್ತಾ ಹಾಗೆ ಒಂದು ಅವರಿಗೆ ಆಫರ್ ಬಂದಿತ್ತು, ಗೊಬ್ಬರ ಅಂತ ಬಸವೇಶ್ವರ ಸ್ಕೂಲ್, ಪ್ರೈವೇಟ್ ಸ್ಕೂಲ್, ಅಲ್ಲಿ ಹೋದರು. ಅಲ್ಲಿ ಒಂದು ಎರಡು ವರ್ಷಗಳ ಕಾಲ ಹಾಗೆ ಕಲಿಸ್ತಾ ಬಂದರು. ಆ ಕಲಿಸ್ತಾ ಕಲಿಸ್ತಾ ನೀವು ಟ್ಯೂಷನ್ ಶುರು ಮಾಡಿದ್ರು. ಅಂದರೆ ಟ್ಯೂಷನ್ ಶುರು ಮಾಡ್ತಾರೆ ಅಂದ್ರೆ ಈಗ ಫೀಸ್ ಕೊಡಿರಿ ಇಂತಿಷ್ಟೇ ಅಂತೇಳಿ ಟಾರ್ಗೆಟ್ ಮಾಡಿಕೊಂಡು ಇಷ್ಟೇ ಫೀಸ ಹಿಂಗೆ ಕೊಡಬೇಕು ಹಂಗಂತಿಲ್ಲ, ಉಚಿತ ಯಾರು ಕೊಟ್ಟರೆ ತಗೋತಾರ, ಕೊಡ್ಲಿಕ್ಕಿಲ್ಲ. ಅಲ್ಲಿಂದ ಇಲ್ಲಿವರೆಗೂ ನೋಡ್ಬೇಕಾದ್ರೆ ಅವ್ರು ಮಾಡ್ತಾ ಮಾಡ್ತಾ ಬಂದರು. ಇವತ್ತು ಸುಮಾರು ಸರಿ ಸುಮಾರು ನೂರ ಇಪ್ಪತ್ತೈದರಿಂದ ನೂರ ಐವತ್ತು ಹುಡುಗರು. ಈ ಬೇಸಿಗೆ ಸಮಯದಲ್ಲಿ ನೋಡಿ ಸರ್, ಹಳ್ಳಿ ಅಂದಮೇಲೆ ಹೆಂಗೆ ವಾತಾವರಣ ಇರ್ತದೆ ಅಂದ್ರೆ ಈ ವಾತಾವರಣ ಪೂರಾ ಹಳ್ಳ್ಯಾಗ ಅಲ್ಲಾಡು ಇಲ್ಲಾಡು ಹಂಗಾಡು ಹಿಂಗಾಡು ಮಕ್ಕಳು ವಾತಾವರಣ. ಅಂಥ ವಾತಾವರಣದೊಳಗೆ ಇಡೀ ಶಾಲೆ ಟೈಮಿಂಗ್ ಕೊಟ್ಟಂಗೆ ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಮಾಡಿ ಸಾಯಂಕಾಲ ಆರು ಆರು ಗಂಟೆವರೆಗೂ ಟ್ಯೂಷನ್ ನಡೆಸ್ತಕ್ಕಂಥ ವ್ಯವಸ್ಥೆ ಮಾಡ್ಕೊಂಡ್ರು. ಅವ್ರಿಗೆ ಇನ್ನೊಂದು ಯಾವುದೇ ಒಂದು ಇದು ಇಲ್ಲ, ಆಸರೆ ಇಲ್ಲ. ಎಲ್ಲೋ ಸ್ಕೂಲ್ ಟ್ಯೂಷನ್ ಹೇಳ್ಬೇಕಾದ್ರೆ ಮಠದಾಗ ಇಷ್ಟು ದಿವಸ ಅಲ್ಲಿ ಇಲ್ಲಿ ಮಲ್ಲಿಕಾರ್ಜುನ ಮಠದಲ್ಲಿ ಹೇಳ್ತಿದ್ರು. ಇವಾಗ ಇಲ್ಲಿ ಮಡಿವಾಳೇಶ್ವರ ಮಠ ಅಂದರೆ ಅಲ್ಲಿ ಮಳೆ ಮಳೆ ಬರ್ತಿರ್ಲಿಲ್ಲ, ಅಲ್ಲಿ ಓಪನ್ ಏರಿಯಾ ಇತ್ತು, ಅಲ್ಲಿ ಹೇಳ್ತಾ ಬಂದರು. ಈಗ ಮಳೆಗಾಲ ಸಂಭವ, ಮಳೆ ಬರೋಂಥ ವ್ಯವಸ್ಥೆ ಒಳಗೆ ಅಲ್ಲಿ ಮಠದ ಒಂದು ಮಂಟಪ ಒಳಗೆ ಟ್ಯೂಷನ್ ಹೇಳಕ್ಕೆ ಹೇಳಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ರು, ಇದು ಮಾಡಿ ಹೇಳ್ತಾ ಇದ್ದಾರೆ. ಯಾವುದೇ ರೀತಿ ಅಲ್ಲಿ ಇದಿಲ್ಲ. ಮಕ್ಕಳಿಗೆ ಶಿಕ್ಷಣದ ಜೊತೆ ಸಂಸ್ಕೃತಿ, ಸಂಸ್ಕೃತಿ ಜೊತೆ ಒಂದು ಶಿಸ್ತು ಕಲಿ ಕಲಿಯುವ ಅನ್ನೋ ಉದ್ದೇಶಕ್ಕೋಸ್ಕರ ಎಲ್ಲರೂ ಊರಿನ ಮುಖ್ಯಸ್ಥರು ಕೇಳ್ಕೊಂಡ್ರೆ ಅಲ್ಲಿ ಎಲ್ಲರ ರೀತಿಯ ಸಹಕಾರ ನೀಡ್ತಾರೆ. ಯಾವುದೇ ರೀತಿ ಹಿಂಗೆ ಒಂದು ಆಸೆ ಆಮಿಷ ಇಷ್ಟೇ ಫೀಸ್ ಬೇಕು ಅಂತಿಲ್ಲ, ಒಳ್ಳೆ ಶಿಕ್ಷಣ ಕೊಡ್ಲಿಕ್ಕತ್ತಾರ. ಅವರಿಗೆ ಒಳ್ಳೇದಾಗಲಿ, ಇನ್ನೂ ಒಂದು ಮುಂದೆ ಬೆಳೀಲಿ, ಎಲ್ಲಾದರೂ ಅವರಿಗೆ ಒಂದು ಒಳ್ಳೆಯ ಅವಕಾಶ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಅವ್ರಿಗೆ ಧನ್ಯವಾದಗಳು.